ನಮ್ಮ ಬದುಕದ ವ್ಯವಸ್ಥೆ ಪೊರ್ಲುಡಿಪೊಡು ಪಂಪನ ಕಾರಣಕ್ಕೋಸ್ಕರ ಅದು ಧರ್ಮದ ಆವಿರ್ಭಾವ ಅಂಡ್. ಈ ಜಗತ್ತಡು ನರಮನಿ ಬುಡ್ದು ಬೇತು ಏತೋ ಜೀವರಾಶಿಲುಲ್ಲ. ಹಿಂದ್ ದುಂಬುದಾಗ್ಲು ಪಂತೀರಿ ಎಣ್ಪತ್ನಾಲ್ಕು ಲಕ್ಷದ ಜೀವರಾಶಿಲುಲ್ಲ ಅಂತ. ಐಟ್ ನರಮನಿಲ್ಲ ಒಂಜಿ ಜೀವರಾಶಿ. ಆಂಡ ನರಮನಿನ ಬದುಕು ಪೊರ್ಲುಡಿಪೊಡು ಪಂಪನ ಕಾರಣಕ್ಕೋಸ್ಕರ ಅದು ಧರ್ಮದ ಆವಿರ್ಭಾವ ಆಯ್ನಿ. ಧರ್ಮೋಧಾರಯತೆ ಪ್ರಜಾಹ ಅಂದ್ ಪ್ರಕೃಷ್ಟವಾಯಿನಂಚಿತ್ತನ ಜನ್ಮ ಪಡೆತನ ನರಮನಿ ಆಗ ಅಪೂರ್ವವಾಯಿನಂಚಿತ್ತನ ಬುದ್ಧಿಶಕ್ತಿ ಮಾತ ಇತ್ತದಲ್ಲ ಆಯ್ದವರ ಅನ್ಯಾಯ ಅವರೇ ಪಂಪನ ಕಾರಣಕ್ಕೋಸ್ಕರ ಅದು ನರಮನಿನ ಮಾತನ್ನ ಬದುಕು ಪೊರ್ಲುಡಿಪೊಡು ಪಂಪನ ಕಾರಣಕ್ಕೋಸ್ಕರ ಅದು ಬದುಕದ ನಡೆಟ್ ಪೊರ್ಲು ಬೋಡು ಪಂಪನ ಕಾರಣಕ್ಕೋಸ್ಕರ ಅದು ಧರ್ಮದ ಆವಿರ್ಭಾವ ಅಂಡ್. ಧರ್ಮದ ವಿವರಣೆ ಕೊರ್ನಾಗ ಪಣ್ಪೇರು ಅಹಿಂಸಾರ್ಥಾಯ ಭೂತಾನಾಂ ಧರ್ಮ ಪ್ರವಚನಂ ಕೃತಂ, ಧಾರಣಾರ್ಥಾಯ ಭೂತಾನಾಂ ಧರ್ಮ ಪ್ರವಚನಂ ಕೃತಂ, ಪ್ರಭವಾರ್ಥಾಯ ಭೂತಾನಾಂ ಧರ್ಮ ಪ್ರವಚನಂ ಕೃತಂ ಅಂದ್. ಒಂಜಿ ನರಮನಿಗೆ ತಾನಿಂಚ ಪೊರ್ಲುಡು ಬದುಕೊಡು, ತನ್ಕೇರ್ಲ ಹಿಂಸೆ ಮಲ್ಪರೆ ಬಲ್ಲಿ, ತನ್ನ ಏಳಿಗೆ ಆಪಲ ಇಪ್ಪೊಡು, ಯಾನ್ ಪೊರ್ಲುಡು ಈ ಜೀವನ ಧಾರಣೆ ಮಲ್ಪೊಡು ಪಂಪನ ಆಸೆ ಎಂಚ ಉಂಡ. ಪ್ರಪಂಚದ ಪ್ರತಿಯೊಂಜಿ ಜೀವರಾಶಿಗಳ ಈ ಆಸೆ ಇತ್ತು ನಡೆದವರ ಈ ಇನ್ನ ಬದುಕದ ಲಕನೆ ನನರಿನ ಬದುಕಿನ ತೂವೊಡು ಪಂಪನ ಕಾರಣಗೋಸ್ಕರ ಅದು ಅಹಿಂಸಾರ್ಥಾಯ ಭೂತಾನಾಂ ಧರ್ಮ ಪ್ರವಚನಂ ಕೃತಂ. ನರಮನಿನ ಸ್ವಾರ್ಥಗೋಸ್ಕರ ಅದು ನನರಿನ ಬದುಕು ಹಿಂಸೆ ಅವರ ಬಲ್ಲಿ ಪಂಪನ ಕಾರಣಗೋಸ್ಕರ ಅದು ಆ ಪ್ರಜ್ಞೆಡ್ ಬದುಕಂಡ ಮಾತ್ರ ಮಾತಿನ ಬದುಕರ ಪೊರ್ಲಾಪಣ ಪಂಪನ ಕಾರಣಗೋಸ್ಕರ ಅದು ಧರ್ಮದ ನೆಲೆಟ್ಟು ವಿಚಾರ ಮಲ್ಪನಾಗ ಅಹಿಂಸೆ ಪಣಪನ ಪರಮೋ ಧರ್ಮ ಅಂದ್ ನಮ್ಮ ಹಿರಿಯರ್ನಗಳು ಪಂಡೇರು. ಐದು ಬೊಕ್ಕ ಧಾರಣಾರ್ಥಾಯ ಭೂತಾನಾಂ ಧರ್ಮ ಪ್ರವಚನ. ಧರ್ಮದ ಅಗತ್ಯ ವೈಕ್ ಬತ್ತಂಡ ಕೇಂಡ ಬೊಕ ಮಾತ ಪ್ರಾಣಿಲೆಗ್ಲ ಬದುಕಣ ಒಂಜಿ ನಿಯತ್ತುಂಡು. ಆ ಪೊರ್ತುಗು ದಾದ ತಿಕ್ಕಂಡ ಇಟ್ಟು ಸಂತೋಷ ಆಪಣಾತೆ ಹೊರತು ಇನ್ನು ಬಯ್ಯಗೆ ದಾದ ಬೋಡು ಎಲ್ಲೆಗೆ ದಾದ ಬೋಡು ಪಂಡ ಸಂಗ್ರಹ ಬುದ್ಧಿ ಆಗ್ಲಡೆ ಇಜ್ಜಿ. ಅಂಡ ನರಮನಿಟ ಇತ್ತಿ ನಡೆದ ಅವರ ಸ್ವಾರ್ಥ ಜಾಸ್ತಿ ಇತ್ತಿ ನಡೆದ ಅವರ ತನ್ನ ಸ್ವಾರ್ಥಗೋಸ್ಕರ ಅದು ನನ್ನವರನ್ನ ಬದುಕು ಹಾಳು ಮಲ್ಪರೆ ಸಾಧ್ಯ ಉಂಟು ಪಂಪನ ಕಾರಣಗೋಸ್ಕರ ಅದು ಮಾತಿರ್ನ ಬದುಕಿಲ್ಲ ಧಾರಣೆ ಮಲ್ಪನ ಅಧಿಕಾರ ತಿಕ್ಕಡು ತನ್ನ ಬದುಕಿಡದ ಅವರ ತಾನು ಮಾತ್ರ ಪೊರ್ಲುಡಿಪ್ಪಡು ಪಂಪನ ಉದ್ದೇಶ ಬಿಡುದು ಮಾತಿರ್ನ ಬದುಕಿಲ್ಲ ಪೊರ್ಲುಡಿಪ್ಪಡು ಪಂಪನ ಉದ್ದೇಶ ದೀವೊಂದು ಮಾತಿರ್ನ ಬದುಕ ಧಾರಣೆಗೆ ಪೂರಕವಾಯಿನಂಚಿತ್ತನ ಜೀವನದ ನಡೆ ಇಂಚಿನುಂಡು ಅವು ಧರ್ಮ ಅಂತ ಪಂಡೇರಿ. ಬೊಕ್ಕ ಒಂಜಿ ಇನ್ನಾತಕ್ಕೆ ಈ ಬದುಕಂಡಲ ಉಪದ್ರ ಕೊರಂದ ಬದುಕಂಡ ಎಡ್ಡೆನೆ ಸಾಧ್ಯ ಅಣ್ಣ ನಾಲ್ಕು ಜನತ ಬದುಕನ್ನು ಉದ್ಧಾರ ಮಲ್ಪನ ತಾಕತ್ತಿತ್ತನೋ ಬೊಕ್ಕಲ ಎಡ್ಡೆ ಪಂಪನ ಕಾರಣಗೋಸ್ಕರ ಅದು ಪ್ರಭವಾರ್ಥಾಯ ಭೂತಾನಾಂ ಧರ್ಮ ಪ್ರವಚನ ಕೃತಂ. ಇನ್ನ ಬದುಕು ನಿಕ್ಕೋಸ್ಕರ ಮಾತ್ರ ಇಪ್ಪಂದೆ ನಾಲ್ಕು ಜನತ ಬದುಕು ನಿನ್ನಡ್ದವರ ಉದ್ಧಾರ ಆಪುಂಡ ಅವು ಬೊಕ್ಕಲ ಎಡ್ಡೆ ಬದುಕು ಪಂಪನ ಕಾರಣಗೋಸ್ಕರ ಅದು ಧಾರಣಾರ್ಥಾಯ ಭೂತಾನಾಂ ಪ್ರಭವಾರ್ಥಾಯ ಭೂತಾನಾಂ ಅಹಿಂಸಾರ್ಥಾಯ ಭೂತಾನಾಂ ಧರ್ಮ ಪ್ರವಚನಂ ಕೃತಂ ಪಂಡು ಧರ್ಮದ ಉದ್ದೇಶನೇ ಒಂದು ಪಂಡು ನಮ್ಮ ಹಿರಿಯರ್ನಗಳು ಪಂಡೇರು. ಅಂಚಿನ ಧರ್ಮ ಅಂಚಿನ ಬದುಕದ ನಡೆ ಎಂಚಿನ ಉಂಡ ಈ ಬದುಕದ ನಡೆ ಗಟ್ಟಿ ಆವಡು ಉಂದಾಂಡ ನೆತ್ತೆಪ್ಪಿರವಡು ದೈವ ದೇವರನ ಬಗ್ಗೆ ನಂಬಿಕೆ ಬೋಡು. ದಾಯಗೆ ಹಿಂಸೆ ಕೊರ್ರೆ ಬಲ್ಲಿ, ದಾಯಗೆ ಅನ್ಯಾಯ ಮಲ್ಪರೆ ಬಲ್ಲಿ, ದಾಯಗೆ ಕಳ್ಳತನ ಮಲ್ಪರೆ ಬಲ್ಲಿ, ದಾಯ ಕೆರಿಯರೆ ಬಲ್ಲಿ ಅಂತ ಪಂಡ ಪ್ರಶ್ನೆ ಬಂದಾಗ ಶಿಕ್ಷೆ ಹಾಪುಂಡು ಕೋರ್ಟುಡ ಪೊಲೀಸರ್ನಗ್ಲಡ್ದಾರ ಉಪದ್ರ ಹಾಪುಂಡು ಪಂಪನ ಕಾರಣಕ್ಕೋಸ್ಕರ ಈತೆಂದ ಅಂಡ ಏರೆಲ್ಲ ಗೊತ್ತಾವಂತಲಕ ದಾದ ಅನ್ಯಾಯ ಮತ್ತೆ ದಾದಲ ಆಪುಜಿ ಅಂಚಿನ ಪ್ರಸಂಗ ಬೊಡಾನಿತ ನಡಪುಂಡು. ಐಕೋಸ್ಕರ ಹಿಂದ್ ದುಂಬುದಗ್ಲು ಪಂಡೇರು ಆಚಾರ ಪ್ರಭವೋ ಧರ್ಮ, ಧರ್ಮ ಪಂಡ ಆಚಾರ ಬದುಕದ ನಡೆ ಆಂಡ ಧರ್ಮಸ್ಯ ಪ್ರಭು ರಚ್ಯುತಃ, ಧರ್ಮದ ಅಧಿಕಾರಿ ಏರಕೆಂಡ ಅವು ಭಗವಂತೆ ಎಂದು. ಅಂಚಾದ ನಮಕ್ ಈ ಪ್ರಜ್ಞೆ ಇತ್ತಂಡ ದಾನಿ ಪಂಡ ನಮ್ಮ ಏತೆ ಎಂಚಿನ ಮಲ್ತಂಡಲ ಏರ್ಲ ತುವಂದಲಕ್ಕೆ ದಾರ ಬದುಕಂಡಲ್ಲ ಅನ್ಯಾಯ ಮಲ್ತಂಡಲ ಸರ್ವಸಾಕ್ಷಿ ಆಯ್ನಂಚಿತ್ತನ ದೈವ ದೇವಿಯರ ನಗಲು ನೆಕ್ಕ ಪ್ರತಿನಿಧಿಯಾದ ತೂಂದೂಲರಿ ಪಣಪರ ಪ್ರಜ್ಞೆ ಬತ್ತಂಡ ಆದಾಗ ನರಮನಿ ಐನಾತ್ ಎಡ್ಡೆಡ್ ಬದುಕರೆ ಪ್ರಯತ್ನ ಮಲ್ಪೆ. ಕೈ ಮಿಡಿದ ದಾದಾಂಡಲ ತಪ್ಪ ಆಂಡಲ ಆ ತಪ್ಪುಗು ದೇವರನ್ನ ಮಾಪಿ ಕೇಣೊಂಬೆ. ಈ ಪ್ರಜ್ಞೆ ಅಪರಾಧಿ ಪ್ರಜ್ಞೆ ನರಮನನ್ನ ಬದುಕಡೆ ಇಪ್ಪಡುಂದಾಂಡ ಸಾವಿರ ಸಾವಿರ ವರ್ಷದಿಂಚಲ ಜನಕುಲು ಪೊರ್ಲುಡೆ ಬರೋಕೊಂದುಲ್ಲೇರು ನನ್ನವರಿಗೆ ಕೆರೆದು ತಿನ್ನಂದೆ ಬದುಕೊಂದುಲ್ಲೇರು ಅಂತ ಕಂಡ ದಾನಿ ಕಾರಣ ಹಾಕೆಂಡ ಈ ಧಾರ್ಮಿಕ ಪ್ರಜ್ಞೆ ಪಂಡ ಉರೈಡಿತ್ತನ ದೈವ ದೇವರನ ಬಗ್ಗೆ ಇತ್ತನ ಬಲವಾಯಿನಂಚಿತನ ನಂಬಿಕೆ. ಈ ನಂಬಿಕೆ ಎತ್ತ ನಡೆದವರ ಯಾನ್ ಎಂಚ ಬದುಕಂಡಲ ಏರೆಗೆ ತೋಜಂದಲಕ್ಕ ಅನ್ಯಾಯ ಮಲ್ತಂಡಲ ತೂಪುನ ದೈವ ದೇವರನಗಲು ಸರ್ವಸಾಕ್ಷಿಯಾದ ಉಂತುದಿಲ್ಲೇರು ಪಣಪನ ಪ್ರಜ್ಞೆ ನರಮನಟ ಜಾಗೃತಿ ಆದ ಪೊಂಡ ಐನಾತ ಅನ್ಯಾಯ ಮಲ್ಪೂಜೆ. ಕೆಲವು ಸರ್ತಿ ಕೈ ಮೀರಿದ ಆದು ಪೊಂಡಲ ದೇವರನ್ನ ಮಾಪಿ ಕೇಣುವೆ ತೆರಿದ ತೆರೆಯಿಂದ ನೆನಡ್ದಾರು ತಪ್ಪ ಆದು ಪೋತುಂಡು. ಈ ದೇವರ ಮಾಪಿ ಕೊರ್ಲ ಅಂದಕ್ಕೆ ನೋಡುಂದಾಂಡ ನೆಕ್ಕ ಕಾರಣವಾಯಿನಂಚಿತನ ಪ್ರಜ್ಞೆ ಎಂಚಿನ ಪಂಡ ದೈವಿ ಪ್ರಜ್ಞೆ. ಅಂಚಾದ ಆಚಾರ ಪ್ರಭಾವ ಧರ್ಮ, ಧರ್ಮ ಪಂಡ ಮಾತಿನ ಬದುಕಲ ಪೊರ್ಲುಡಿ ಪರಿಬೊಡಿತಲಕ್ಕೆಂದ್ರೆ ತನ್ನ ಬದುಕದ ನಡೆ. ಆಂಡ ಧರ್ಮಸ್ಯ ಪ್ರಭುರಚ್ಯುತ, ಧರ್ಮದ ಅಧಿಕಾರಿಯಾದ ದೇವೇರುಳ್ಳೇರು ದೈವ ಉಂಡು ಪಂಪನ ಪ್ರಜ್ಞೆ ಇತ್ತಂಡ ನರಮನಡೆ ಬದುಕು ಪೊರ್ಲಾಪುಂಡಿಗೆ. ಅಂಚಾದ ಸಾಮಾಜಿಕ ವಾಯನಂಚಿತನ ಬದುಕಿಗೆ ಭದ್ರವಾಯನಂಚಿತನ ನೆಲೆ ಕೊರ್ಪುನಿಯವು ಕೇಂಡ ಧರ್ಮ, ಧರ್ಮಗೆ ಗಟ್ಟಿ ಆಯನಂಚಿತನ ಸ್ಥಿರ ಕೊರ್ಪುನ ಎಂಚಿನ ಪಂಡ ದೈವ ದೇವರ ನಗಲ ಬೈರ ನಂಬಿಕೆ. ಅಂಚಾದ ಕಣ್ಣಿಗೆ ತೋಜಂದನ ರೂಪ ಇಜ್ಜಿ, ಕಿಮಿಕಿಗೆಣಂದನ ಶಬ್ದ ಇಜ್ಜಿ, ಶಬ್ದ ಅತ್ತು, ನಾಲಾಯಿಗೆ ತೋಜಂದನ ರುಚಿ ಅತ್ತು, ಅಪಂಡ ಯವು ಪಂಚ ಇಂದ್ರಿಯ ಗೋಚರ ಅಪಂಡ ಅವು ಮಾತ್ರ ಜಗತ್ತರುಂಡು. ನಡೆದು ಮೀರಿದ ನಂಚಿತನ ಧರ್ಮ ಧರ್ಮ ಪುಣ್ಯ ಪಾಪ ದೈವ ದೇವರನಗಲು ಇಜ್ಜೇ ಇಜ್ಜೇರು ಪಂಪನ ಒಂಜಿ ಚಾರುವಾಕವಾದ ಅಂದು ಒಂಜಿ ಭಾರತ ಭೂಮಿ ಹಿಡಿತುಂಡು. ಚಾರುವಾಕ ಪಂಡ ಪೊರ್ಲುದ ಪಾತೇರ ಅಂದು ತೀರ್ಣಗ ಬಾರಿ ಖುಷಿ ಆಪುಂಡು. ಏರ್ಲ ಸಾಲ ಮಾತ್ರ ಏತ್ಲ ನೈ ತಿನ್ನ ದಾಲ ಪೊಡಿ ಅಡೆ ದಾಲ ಪುಲ್ಲ ಇಜ್ಜಿ ವಾ ಪಾಪಲ ಬರ್ಪಜಿ ಪಂಪನ ಒಂಜಿ ಪಾತ್ರ ಕೆಂಡ ಏತ್ ಖುಷಿ ಆಪುಂಡು. ಎಂಚಿನ ಅನ್ಯಾಯ ಮಾತ್ರ ನಡಪುಂಡು ಪಂಪ ಪಾತ್ರ ಕೆಂಡ ಖುಷಿ ಆಪುಂಡು. ನಮ್ಮ ಹಿರಿಯರ್ನಗಳು ಯೋಚನೆ ಮಾಡ್ತಾರೆ ಈ ರೀತಿದ ಒಂಜಿ ವ್ಯವಸ್ಥೆ ಇತ್ತಂಡ ಸಾಮಾಜಿಕವಾಯಿನಂಚಿತನ ಜೀವನ ಮಸ್ತ್ ಕಾಲವರಿಯರೆ ಸಾಧ್ಯನೇ ಇಜ್ಜಿ ಪಂಪನ ವಿಚಾರ ಮಲ್ತ ನಮ್ಮ ಹಿರಿಯರು ಪಂಡೇರಿ. ಏತೋ ವಿಷಯಕ್ಕೂ ಮಾತ್ರ ನಮ್ಮ ಕೈ ಮೀರಿದ ನಡಪನ ನಮಗೆ ಗೊತ್ತುಂಟು. ನಮ್ಮ ಎಂಚಿನ ಆವುಡೆಯಿಂದ ಎಣ್ಣುವ ನಾವು ಆವಂದೇ ಪೋಪುಂಡು, ಎಂಚಿನ ಆವರೆಗೆ ಬಲ್ಲಿಂದ ಎಣ್ಣುವ ನಾವು ಆದು ಪೋಪುಂಡು ಒಂದು ಆಯ್ಬೊಕ್ಕ ನಮ್ಮದು ಮೀರಿದ ನಂಚಿತನ ಯಾವ ಶಕ್ತಿ ಈ ಜಗತ್ತ ನಿಯಂತ್ರಣ ಮಲ್ತೊಂದುಂಡು. ದಿನ ದಿನಕ್ಲ ಅನುಭವ ಬರ್ಪುಂಡು ಒಂದು ಆಯ್ಬೊಕ್ಕ ಅಂಚಿನ ಶಕ್ತಿನ ನಂಬುದು ಬದುಕು ನನೇ ಎಡ್ಡೆ ಪಂಪನ ಉದ್ದೇಶಕ್ಕೋಸ್ಕರ ಅದೇ ನಾಸ್ತಿಕ ದರ್ಶನದ ಮಿತ್ತು ಆಸ್ತಿಕ ದರ್ಶನ ಬತ್ತುಂಡು. ವೇದನ ಒಪ್ಪುದು, ವೇದಾಂತನ ಒಪ್ಪುದು, ಪುರಾಣ ಇತಿಹಾಸ ಗ್ರಂಥನ ಮಾತ ಒತ್ತೊಂದು ಐತ ಹಿನ್ನೆಲೆಡು ಈ ಧಾರ್ಮಿಕ ವಾಯನಂಚಿತನ ಒಂಜಿ ಸ್ವರೂಪನ ನಿರ್ಣಯ ಮಲ್ತಾರೆ ನಮ್ಮ ಹಿರಿಯರ್ನಗಳು. ಹಿಮಾಲಯ ತನ್ನ ತಪೋಭೂಮಿ ತಪಸ್ಸು ಮಲ್ತನ ಸಾವಿರ ಕಟ್ಟಲೆ ವರ್ಷ ತಪಸ್ಸು ಮಲ್ತನ ಋಷಿಕುಲಗಳು ನಾಡ್ದು ಪತ್ತನ ಸತ್ಯ ಎಂಚಿನ ಕೆಂಡ ಸರ್ವೇ ಭವಂತು ಸುಖಿನಃ ಸರ್ವೇ ಭವಂತು ಭವಂತು ನಿರಾಮಯಾಃ ಸರ್ವೇ ಭದ್ರಾಣಿ ಪಶ್ಯಂತು ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್. ಒಂದು ತಪೋಭೂಮಿಡು ವಾ ಭೂಮಿಡು ಬ್ಯಾಡ್ ವೈಬ್ರೇಷನ್ ಹೆಜ್ಜ, ದುಷ್ಟ ಸ್ಪಂದನ ಶಕ್ತಿ ಹೆಜ್ಜ, ಅಲ್ಪ ಕುಲಿದ್ರ ತಪಸ್ಸು ಮಲ್ತನಾಯಗ ಮನಸ್ಸು ಬುಡ್ಚ ಅಂದ್ರೆ ಬರ್ರೆಗೆ ಸಾಧ್ಯನೇ ಹೆಜ್ಜಿ. ಅಂಚೆಪ್ಪನಗ ಎಡ್ಡೆ ಭಾವನೆ ಉದಿತು ಬರಡು ನರಮನಿನ ಮನಸ್ಸಿಡು ಆ ಭೂಮಿದ ಪ್ರಭಾವಡದವರ ಅಂಚನೆ ಆಯನ ತಪಸ್ಸಿದ ಪ್ರಭಾವಡದವರಲ್ಲ ಆಯನ ದೈಹಿಕ ಶೋಷಣೆ, ಮಾನಸಿಕವಾಯಿನಂಚಿತನ ಸ್ಥಿರತೆ ಒಂದನ್ನು ಮಾತ ಒಟ್ಟು ಸೇರ್ಸಾದೆ ಭೂಮಿಡು ಬಿತ್ತನ ಇಪ್ಪನ ಎಡ್ಡೆ ಶಕ್ತಿ, ತಪಸ್ಸು ಮಲ್ಪನ ತಪೋಯೋಗ್ಯತೆ ಇತ್ತನ ಋಷಿಮುನಿಕಲ್ನಗಲಿಗೆ ಸಾವಿರ ಸಾವಿರ ಕಟ್ಲೆ ವರ್ಷ ತಪಸ್ಸು ಮಲ್ತಿ ಬೊಕ್ಕ ನಾಡ್ದು ಬತ್ತಿದ್ದನ ಎಂಚಿನ ಸತ್ಯವಾಯಿನಂಚಿತನ ಪಾತೆರೆ ಉಂಡ ಅವೇ ಧರ್ಮ. ಆ ಧರ್ಮದ ನೆಲೆಟ್, ಆ ಸಂಸ್ಕೃತದ ನೆಲೆಟ್ ಈ ಭಾರತ ಭೂಮಿ ಇತ್ತನೆಡ್ದ ಅವರ ಇಡೀ ಪ್ರಪಂಚಡೆ ಒಂದೊಂದು ಶ್ರೇಷ್ಠವಾಯಿನಂಚಿತ್ತನ ಭೂಮಿ, ನೆಕ್ಕ ಸರಿಸಮಾಯನಂಚಿತ್ತನ ಭೂಮಿಯೇ ಇಜ್ಜಿ ಪಣಪನ ನಿರ್ಣಯ ನಮ್ಮ ಹಿರಿಯರ ನಗಲು ಪಣ್ತೇರು. ಅದಕ್ಕೋಸ್ಕರ ಒಂದಿನ ದೇವಭೂಮಿ, ದೇವರ ಕೋಣೆ ಅಂತ ಎಪ್ಪನು ಭಾರತನ ಬೊಕ ಮಾತ ವೈಭವದ ಜೀವನ ಮಲ್ಪನ ರಾಷ್ಟ್ರಗಳನ್ನು ಬೆಡ್ರೂಮ್ ದಲಕ ಕಿಚನ್ಗೆ ಮಾತ ಹೋಲ್ಸಾಯರು. ಅಲ್ಪ ತಿನ್ಪುನ ಪ್ರಧಾನ, ದೇಹ ಸುಖ ಪ್ರಧಾನ ಪಣ್ಪನ. ಅಂಡ ಭಾರತಡು ಆತ್ಮನಿಷ್ಠ ಸಂಸ್ಕೃತಿ ಪ್ರಧಾನ ಪಣ್ಪನ ಉದ್ದೇಶಕ್ಕೋಸ್ಕರ ಅದು ದೇಹೋದ್ಧಾರ ಮಾತ್ರ ಅವರೇ ಬಲ್ಲಿ ದೇಹದ ಒಟ್ಟೊಟ್ಟಿಗೆ ಆತ್ಮನ ಉದ್ಧಾರ ಅವಡು ಪಣ್ಪನ ಕಾರಣದಿ ಒಂದು ಮುಲ್ಪದ ಸಂಸ್ಕೃತಿ ಉದಿತದ ಬತ್ತಿ ನಡೆದ ಅವರ ಒಂದೊಂದು ಎಡ್ಡೆ ಸಂಸ್ಕೃತಿ. ಅಂಚಾದ ಧರ್ಮದಾಂತೆ ನರಮರಣ ಬದುಕು ಪೊರ್ಲಾಪಜಿ ಪಂಪನ ಕಾರಣಕ್ಕೋಸ್ಕರ ಅದು ಧರ್ಮದ ರಕ್ಷಣೆಗೋಸ್ಕರ ಅದು ನಮ್ಮ ಹಿರಿಯರ ನಗಲು ವಾ ದಿನ ದಿನದ ಅನುಭವದ ಅವರ ನಮಕು ಗೊತ್ತಾವಂದುಂಡ, ನಮ್ಮದು ಮೀರಿದ ನಂಚಿನ ಶಕ್ತಿ ಉಂಡು ಗೊತ್ತಾವಂದುಂಡ. ಅಂಚಿನ ಶಕ್ತಿಗೆ ವಿವಿಧ ಆಯಾಮನ ರೂಪನ ಕೊರ್ದು ವಾ ಭೂಮಿಡೆ ಸಾತ್ವಿಕವಾಯಿನಂಚಿನ ಶಕ್ತಿ ಯಾಪಲ ನೆಲೆವಾದಿಪ್ಪುಂಡ ನೆಲೆಯಾದಿಪ್ಪುಂಡ ಅಂಚಿನ ಭೂಮಿಡೆ ಪ್ರ ಅದ್ಭುತ ಋಷಿಕಲ್ ನಗಲು ಮಾತ ಅದ್ಭುತವಾಯಿನಂಚಿತ್ರ ದೇವತಾ ಸನ್ನಿಧಾನ ಪ್ರತಿಷ್ಠೆ ಮಲ್ತದೆ ನಮಗೋಸ್ಕರ ಬುಡ್ದು ಕೊರತು ಪೋತೀರಿ.